ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಅದು ಶುಕ್ಲ ಪಕ್ಷದ ಏಕಾದಶಿಯೇ ಆಗಲಿ ಅಥವಾ ಕೃಷ್ಣ ಪಕ್ಷದ ಏಕಾದಶಿಯೇ ಆಗಲಿ, ಪ್ರತಿಯೊಂದು ಪಕ್ಷದ ಏಕಾದಶಿಯಂದು ಕೂಡ ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು. ಇದು ಶುಕ್ಲ ಪಕ್ಷದ ಏಕಾದಶಿ, ಹಾಗಾಗಿ ಇನ್ನು ಮಾತ್ರ ಉಪವಾಸವನ್ನು ಮಾಡಬೇಕು. ಇದು ಕೃಷ್ಣ ಪಕ್ಷದ ಏಕಾದಶಿ, ಇಂದು ಉಪವಾಸವನ್ನು ಮಾಡಬಾರದು. ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ಮೋಹದಿಂದ ಕೂಡಿದಂತಹ ಆಲೋಚನೆಯನ್ನು ಮಾಡದಂತೆ ಸ್ಪಷ್ಟವಾಗಿ ಮಧ್ವಾಚಾರ್ಯರು ತಿಳಿಸಿದಂತೆ ಎರಡೂ ಪಕ್ಷದ ಏಕಾದಶಿಗಳಂದು ಕೂಡ ಉಪವಾಸವನ್ನು ಮಾಡಬೇಕು ಅಂತ ನಾವು ನಿನ್ನೆ ಪಾಠದಲ್ಲಿ ನೋಡಿದ್ದೇವೆ. ಮುಂದಿನ ವಾಕ್ಯಗಳಲ್ಲಿ ಅದೇ ವಿಚಾರವನ್ನು ಇನ್ನಷ್ಟು ಸ್ಪಷ್ಟಪಡಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಯಥಾ ಗೌರ್ ನೈವ ಹಂತವ್ಯ ಶುಕ್ಲಾ ಕೃಷ್ಣೇತಿ ಭಾಮಿನಿ ಏಕಾದಶ್ಯಾಂ ನ ಭುಂಜೀತ ಪಕ್ಷಯೋರುಭಯೋರಪಿ. ಈ ಮಾತನ್ನು ಕೂಡ ಭಾಮಿನಿ ಅಂತ ಹೇಳಿದ್ರೆ ತನ್ನ ಹೆಂಡತಿಯಾದಂತಹ ಪಾರ್ವತಿ ದೇವಿಗೆ ಮಹಾರುದ್ರ ದೇವರು ಹೇಳ್ತಾ ಇರುವಂತಹ ಮಾತು. ಅವ್ರು ಹೇಳ್ತಾ ಇದ್ದಾರೆ, ಯಥಾ ಗೌರ್ ನೈವ ನೈವ ಹಂತವ್ಯ ಅಂತ. ಶಾಸ್ತ್ರದಲ್ಲಿ ಒಂದು ಮಾತಿದೆ, ಗೌಹು ನೈವ ಹಂತವ್ಯ ಅಂದ್ರೆ ಆಕಳನ್ನು ಎಂದೂ ಸಾಯಿಸಬಾರದು ಅಂತ. ಆಕಳನ್ನು ಸಾಯಿಸಬಾರದು ಅಂದ ತಕ್ಷಣ ಬಿಳಿ ಆಕಳನ್ನು ಮಾತ್ರ ಸಾಯಿಸಬಾರದು ಸಾಯಿಸಬಾರದು ಕಪ್ಪ ಆಕಳನ್ನು ಸಾಯಿಸಬಹುದು, ಈ ರೀತಿಯಾಗಿ ನಾವು ಚಿಂತನೆ ಮಾಡೋದಿಲ್ಲ. ಹಸುವನ್ನು ಸಾಯಿಸಬಾರದು ಅಂತ ಹೇಳಿದ್ರೆ ಅದು ಎಂತಹದೇ ಹಸು ಆಗಿರಲಿ, ಕಪ್ಪಾಗಿರಲಿ, ಬಿಳಿಯಾಗಿರಲಿ, ಅಥವಾ ಕಂಚಿನ ಬಣ್ಣದ ಆಕಳಾದರೂ ಆಗಿರಲಿ, ಯಾವ ಆಕಳನ್ನು ಕೂಡ ಹೇಗೆ ಸಾಯಿಸಬಾರದು ಅಂತ ತಾತ್ಪರ್ಯವೋ ಅದೇ ರೀತಿಯಾಗಿ ಏಕಾದಶಿಯಂದು ಉಪವಾಸವನ್ನು ಮಾಡಬೇಕು, ಆಹಾರವನ್ನು ತಿನ್ನಬಾರದು ಅಂತ ಹೇಳಿದ್ರೆ ಅದು ಶುಕ್ಲ ಪಕ್ಷದ ಏಕಾದಶಿಯಾಗಿರಲಿ, ಕೃಷ್ಣ ಪಕ್ಷದ ಏಕಾದಶಿಯೇ ಆಗಿರಲಿ, ಉಪವಾಸವನ್ನು ಮಾಡಲೇಬೇಕು, ಆಹಾರವನ್ನು ಸ್ವೀಕಾರ ಮಾಡಲೇಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಗೋಹತ್ಯೆ ಎಂಬುದು ಹೇಗೆ ದೊಡ್ಡ ಪಾಪವೋ ಅದೇ ರೀತಿಯಾಗಿ ದೊಡ್ಡ ಪಾಪ ಅದು ಏಕಾದಶಿ ಎಂದು ಆಹಾರವನ್ನು ಸ್ವೀಕಾರ ಮಾಡುವುದು. ಹೇಗೆ ಬಿಳಿ ಆಕಳನ್ನು ಕೊಂದರೂ ಅಷ್ಟೇ ಪಾಪ, ಕಪ್ಪು ಆಕಳನ್ನು ಕೊಂದರೂ ಅಷ್ಟೇ ಪಾಪ. ಹಾಗೆ ಶುಕ್ಲ ಪಕ್ಷದ ಏಕಾದಶಿ ಎಂದು ಆಹಾರವನ್ನು ತಿಂದರೂ ಅಷ್ಟೇ ಪಾಪ, ಕೃಷ್ಣ ಪಕ್ಷದ ಏಕಾದಶಿ ಎಂದು ಆಹಾರವನ್ನು ತಿಂದರೂ ಅಷ್ಟೇ ಪಾಪ. ಹಾಗಾಗಿ ಇದು ಶುಕ್ಲ ಪಕ್ಷ, ಹಾಗಾಗಿ ಶ್ರೇಷ್ಠ, ಈ ಏಕಾದಶಿ ಎಂದು ಉಪವಾಸವನ್ನು ಮಾಡಬೇಕು. ಕೃಷ್ಣ ಪಕ್ಷ ಅದು ಶುಕ್ಲ ಪಕ್ಷಕ್ಕಿಂತ ಕನಿಷ್ಠ ಅಂದು ಉಪವಾಸವನ್ನು ಮಾಡಬಾರದು ಎಂಬುದಾಗಿ ಯಾವ ರೀತಿಯಾದಂತಹ ನಿಯಮಗಳನ್ನು ಕೂಡ ಇಟ್ಟುಕೊಳ್ಳದಂತೆ ಎರಡೂ ಪಕ್ಷದ ಏಕಾದಶಿ ಎಂದು ಕೂಡ ಕಡ್ಡಾಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ ಮಹಾರುದ್ರದೇವರು ತಮ್ಮ ಮಡದಿಗೆ ಪಾರ್ವತೀ ದೇವಿಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಾನಿ ಕಾನಿಚ ವಾಕ್ಯಾನಿ ಕೃಷ್ಣೈಕಾದಶಿ ವರ್ಜನೆ ಭರಣ್ಯಾಧಿ ನಿಷೇಧೇನ ತಾನಿ ಕಾಮ್ಯ ಫಲಾರ್ಥಿನಾಂ. ಹಾಗಾದ್ರೆ ಕೆಲವೊಂದು ವಾಕ್ಯಗಳು ಇದ್ದಾವೆ. ಏನಂತ? ಶುಕ್ಲ ಪಕ್ಷದ ಏಕಾದಶಿ ಎಂದು ಮಾತ್ರ ಉಪವಾಸವನ್ನು ಮಾಡಬೇಕು, ಕೃಷ್ಣ ಪಕ್ಷದ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು. ಅದೇ ರೀತಿಯಾಗಿ ಆ ಭರಣ್ಯಾದಿ ನಿಷೇಧೇನ, ಏಕಾದಶಿ ಎಂದು ಭರಣಿ ನಕ್ಷತ್ರ ಬಂದಿದ್ದರೆ ಅಂದು ಉಪವಾಸವನ್ನು ಮಾಡಬಾರದು ಎಂಬುದಾಗಿ ಕೆಲವು ವಾಕ್ಯಗಳು ಪುರಾಣದಲ್ಲಿ ಇದ್ದಾವೆ. ಹಾಗಾದರೆ ಅಲ್ಲಿರುವಂತಹ ಆ ಪುರಾಣ ವಾಕ್ಯಗಳಿಗೆ ಏನು ಅರ್ಥ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಯಾನಿ ಕಾನಿಚ ವಾಕ್ಯಾನಿ ಕೃಷ್ಣೇಕಾದಶಿ ವರ್ಜನೆ ಭರಣ್ಯಾದಿ ನಿಷೇಧೇಪಿ ಅಂತ ಕೃಷ್ಣೇಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ ಹೇಳುವಂತಹ ಏನು ವಾಕ್ಯಗಳಿದ್ದಾವೆ. ಅದೇ ರೀತಿಯಾಗಿ ಭರಣ್ಯಾದಿ, ಭರಣಿ ನಕ್ಷತ್ರ, ಇಂತಹ ನಕ್ಷತ್ರ ಇದ್ದಾಗ ಉಪವಾಸವನ್ನು ಮಾಡಬಾರದು ಅಂತ ಹೇಳುವಂತಹ ಏನು ವಾಕ್ಯಗಳಿದ್ದಾವೆ ಅವೆಲ್ಲವೂ ಕೂಡ ಕಾಮ್ಯ ಫಲಾರ್ಥಿನಾಮ್ ಅಂತ. ಕಾಮ್ಯ ಫಲಾರ್ಥಿನಾಮ್ ಅಂತ ಹೇಳಿದ್ರೆ ಯಾರು ಕಾಮ್ಯ ಫಲವನ್ನು, ಯಾವುದೋ ಒಂದು ಫಲವನ್ನು ಬಯಸಿ ಉಪವಾಸವನ್ನು ಮಾಡ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳಿಗೆ ಆ ಫಲ ಸಿಗಬೇಕು. ಅದೇ ರೀತಿಯಾಗಿ ಏಕಾದಶಿ ಎಂದು ಉಪವಾಸವನ್ನು ಮಾಡ ಮಾಡಿಲ್ಲ, ಅದರ ಪರಿಣಾಮವಾಗಿ ಕೆಟ್ಟ ಲೋಕಗಳು ಆಗಬೇಕು. ಹಿಂದೆ ಹೇಳಿದಂತೆ ತಾಮಸ ಜನರಿಗೆ ಅವರಿಗೆ ಯೋಗ್ಯವಾದಂತಹ, ಅವರಿಗೆ ಅನುಗುಣವಾದಂತಹ ಲೋಕಪ್ರಾಪ್ತಿಯಾಗಬೇಕು. ಆ ಒಂದು ಉದ್ದೇಶದಿಂದಾಗಿ ವೇದವ್ಯಾಸ ದೇವರು ಭರಣಿ ನಕ್ಷತ್ರ ಇರುವಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು, ಕೃಷ್ಣ ಪಕ್ಷದ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು, ಈ ರೀತಿಯಾದಂತಹ ಅನೇಕ ವಾಕ್ಯಗಳನ್ನು ಪುರಾಣದಲ್ಲಿ ನಾವು ನೋಡ್ತೇವೆ, ವೇದವ್ಯಾಸ ದೇವರು ತಿಳಿಸಿದ್ದಾರೆ. ಅದರ ಉದ್ದೇಶ ಇಷ್ಟೇ, ಕಾಮ್ಯ ಫಲವನ್ನು ಅಂದ್ರೆ ಯಾವುದೋ ಒಂದು ಫಲವನ್ನು ಬಯಸಿಕೊಂಡು ಮಾಡುವಂಥವರಿಗೆ ಮತ್ತು ತಾಮಸ ಜನರಿಗೆ, ಅಂಧಂತಮಸ್ಸಿಗೆ ಹೋಗಲಿಕ್ಕೆ ಯೋಗ್ಯರಾದಂತಹ ಜನರಿಗೆ ಆ ರೀತಿಯಾದಂತಹ ಅಂಧಂತಮಸ್ಸು ಸಿಗಬೇಕು ಎಂಬುವಂತಹ ಉದ್ದೇಶದಿಂದಾಗಿ ವೇದವ್ಯಾಸ ದೇವರು ಆ ರೀತಿಯಾದಂತಹ ಮೋಹಕವಾದಂತಹ ವಾಕ್ಯಗಳನ್ನು ಪುರಾಣದಲ್ಲಿ ಸೇರಿಸಿದ್ದಾರೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು ಅಂತ ಮಹಾರುದ್ರ ದೇವರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಾಮಿನೋಪಿ ನಿಯತ್ಯರ್ಥಂ ಅಥವಾ ಸಿದ್ಧ್ಯರ್ಥಂ, ಕಾಮಿನೋಪಿ ಸಿದ್ಧ್ಯರ್ಥಂ ಅಂತ ಪಾಠಾಂತರ ಇದೆ. ಕುರ್ಯುರೇವೋಪವಾಸನಂ ಪ್ರೀಣನಾರ್ಥಂ ಹರೇರ್ನಿತ್ಯಂ ಅಥವಾ ಪ್ರೀಣನಾಯ ಹರೇರ್ನಿತ್ಯಂ ನತು ಕಾಮ ಕಾಮ್ಯವ್ಯಪೇಕ್ಷೆಯ. ಹಿಂದೆ ಶ್ಲೋಕದಲ್ಲಿ ತಿಳಿಸಿದಂತೆ ಕಾಮ್ಯ ಫಲವನ್ನು ಯಾರು ಬಯಸಿ ಮಾಡ್ತಾರೋ ಅವರಿಗೆ ಅದನ್ನು ತಿಳಿಸಿದ್ದು ಅಂತ ಹೇಳಿದರು. ಇಲ್ಲಿ ಹೇಳ್ತಾ ಇದ್ದಾರೆ, ಕಾಮ್ಯ ಫಲ ಅಂದ್ರೆ ಯಾವುದೋ ಒಂದನ್ನು ಫಲವನ್ನು ಕಾಮನೆ ಅಂದ್ರೆ ಬಯಸೋದು ಅಂತ. ಆ ರೀತಿಯಾಗಿ ಮಾಡುವವರು ಕೂಡ ಒಂದು ವೇಳೆ ಅವರು ಮೋಕ್ಷವನ್ನು ಬಯಸಿ ಉಪವಾಸವನ್ನು ಮಾಡಬೇಕು ಅಂತ ಹೇಳಿದ್ರೆ ಅವರೇನ್ ಮಾಡಬೇಕು, ಈ ರೀತಿಯಾಗಿ ಪ್ರತಿಯೊಂದು ಏಕಾದಶಿಯನ್ನು ಉಪವಾಸವನ್ನು ಮಾಡಬೇಕು ಅಂತ. ಅಂದ್ರೆ ಹಿಂದೆ ಹೇಳಿದಂತೆ ಯಾವುದೋ ಒಂದು ಕಾಮ್ಯ ಫಲ ಸಿಗುತ್ತೆ ಅಂತ ಹೇಳಿದ್ರು. ಆ ಕಾಮ್ಯ ಫಲ ಯಾವುದೋ ಒಬ್ಬ ವ್ಯಕ್ತಿ ಇನ್ನೇನೋ ಒಂದನ್ನು ಲೌಕಿಕವಾದಂತಹ ವಸ್ತುಗಳನ್ನು, ಐಶ್ವರ್ಯವನ್ನು, ಸಂಪತ್ತನ್ನು ಬಯಸಿ ಆ ರೀತಿಯಾಗಿ ಏಕಾದಶಿನ ಆಚರಣೆ ಮಾಡಬೇಕು ಅಂತ ತಿಳಿಸಿದರು. ಆದರೆ ಯಾವ ವ್ಯಕ್ತಿ ಮೋಕ್ಷವನ್ನು ಬಯಸ್ತಾನೋ ಕಾಮ್ಯ ಫಲ ಅದು ಮೋಕ್ಷವೂ ಆಗುತ್ತೆ. ಕೆಲವೊಬ್ಬ ವ್ಯಕ್ತಿಗಳಿಗೆ ಮೋಕ್ಷ ಸಿಗಬೇಕು ಅಂತ ಆಸೆ ಇರುತ್ತೆ. ಅಂತಹ ವ್ಯಕ್ತಿಗಳು ಒಂದು ವೇಳೆ ಆ ರೀತಿಯಾಗಿ ಭರಣಿ ನಕ್ಷತ್ರದ ಏಕಾದಶಿ ಒಂದು ಉಪವಾಸ ಮಾಡದೇ ಹೋದರೆ ಅಥವಾ ಕೃಷ್ಣ ಪಕ್ಷದ ಏಕಾದಶಿ ಉಪವಾಸವನ್ನು ಮಾಡದೇ ಹೋದರೆ ಅವರಿಗೆ ಆ ಕಾಮ್ಯ ಫಲ ಯಾವುದು ಮೋಕ್ಷ ಅದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೋಕ್ಷವನ್ನು ಬಯಸುವಂತಹ ವ್ಯಕ್ತಿಗಳು ಕೂಡ ಅವರೇನ್ ಮಾಡಬೇಕು, ಪ್ರೀಣನಾಯ ಹರೇರ್ ನಿತ್ಯಂ ನತು ಕಾಮ್ಯ ವ್ಯಪೇಕ್ಷೆಯ ಅಂತ ಶ್ರೀಹರಿಯ ಪ್ರೀತಿಗೋಸ್ಕರ, ಪರಮಾತ್ಮನ ಪ್ರೀತಿಗೋಸ್ಕರ ಎರಡೂ ಏಕಾದಶಿಯಂದು ಕೂಡ ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ತಾತ್ಪರ್ಯ ಇಷ್ಟು, ಮೋಕ್ಷ ಎಂಬುದು ಅತ್ಯಂತ ಶ್ರೇಷ್ಠವಾದಂತಹ ಫಲ. ಅಂತಹ ಅತ್ಯಂತ ಶ್ರೇಷ್ಠವಾದಂತಹ ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದರೆ ಕೇವಲ ಮೋಕ್ಷವನ್ನು ಬಯಸಿ ನಾವು ಏನೋ ಒಂದು ಕಾರ್ಯಗಳನ್ನು ಮಾಡಿದರೆ ಅದು ಸಿಗೋದಿಲ್ಲ. ಮೋಕ್ಷ ಸಿಗಬೇಕು ಅಂತ ಹೇಳಿದರೆ ಪ್ರಧಾನವಾಗಿ ಆಗಬೇಕಾದದ್ದು ಪ್ರೀಣನಾಯ ಹರೇಹೆ, ಪರಮಾತ್ಮ ಪ್ರೀತಿ. ಪರಮಾತ್ಮ ತಾನು ಪ್ರಸನ್ನನಾಗಿ ಅನುಗ್ರಹವನ್ನು ಮಾಡಿ ಅದರಿಂದ ಅಪರೋಕ್ಷ ಜ್ಞಾನ, ಅದರಿಂದ ಇನ್ನಷ್ಟು ವಿಶೇಷವಾದಂತಹ ಸಾಧನೆ, ಅದರಿಂದ ಮುಂದೆ ಮೋಕ್ಷ. ಹಾಗಾಗಿ ಮೋಕ್ಷ ಸಿಗಬೇಕು ಅಂತ ಹೇಳಿದ್ರೆ ಸುಮ್ಮನೆ ಯಾವುದೋ ಯಾವುದೋ ಕಾರ್ಯಗಳನ್ನು ಮಾಡಿದರೆ ಮೋಕ್ಷ ಸಿಗೋದಿಲ್ಲ. ಮೋಕ್ಷ ಸಿಗಬೇಕು ಅಂತ ಹೇಳಿದ್ರೆ ಅವರು ವಿಶೇಷವಾಗಿ ಕುರಿಯುಹು ಏವ ಉಪವಾಸನಂ, ಅವಶ್ಯವಾಗಿ ಎರಡೂ ಏಕಾದಶಿ ಎಂದು ಕೂಡ ಆ ಪರಮಾತ್ಮನ ಪ್ರೀತಿಗೋಸ್ಕರ ಅಂತ ಉಪವಾಸವನ್ನು ಮಾಡಬೇಕು. ನನಗೆ ಮೋಕ್ಷ ಸಿಗಲಿ ಅಂತ ಉಪವಾಸ ಮಾಡಿದ್ರೆ ಮೋಕ್ಷ ಸಿಗೋದಿಲ್ಲ. ಪರಮಾತ್ಮನ ಪ್ರೀತಿಯಾಗಲಿ ಎನ್ನುವಂತಹ ಉದ್ದೇಶದಿಂದಾಗಿ ಉಪವಾಸವನ್ನು ಮಾಡಿದರೆ ಅದರಿಂದಾಗಿ ಆ ಪರಮಾತ್ಮ ವಿಶಿಷ್ಟವಾದಂತಹ ಫಲವನ್ನು ಕೊಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎರಡೂ ಏಕಾದಶಿ ಎಂದು ಕೂಡ ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಸ್ಮಾತ್ ಶುಕ್ಲಾಂ ಅಥೋ ಕೃಷ್ಣಾಂ ಭರಣ್ಯಾದಿ ಯುತಾಮಪಿ ಪ್ರತ್ಯವಾಯ ನಿಷೇಧಾರ್ಥಂ ಉಪವಾಸೀತ ನಿತ್ಯಶಃ. ಪ್ರೀಣನಾರ್ಥಂ ಹರೇಶ್ಚಾಪಿ ವಿಷ್ಣುಲೋಕಸ್ಯ ಚಾಪ್ತಯೇ. ತಸ್ಮಾತ್ ಅಂದ್ರೆ ಆದ್ದರಿಂದ, ಅಂದ್ರೆ ಮೋಕ್ಷವನ್ನು ಪಡೆಯಬೇಕಾದರೆ ಉಪವಾಸ ಮಾಡಲೇಬೇಕು ಅಂತ ತಿಳಿಸಿದ್ದಾರೆ. ಆದ್ದರಿಂದ ಶುಕ್ಲಾಂ ಅಥೋ ಕೃಷ್ಣಾಂ ಭರಣ್ಯಾದಿ ಯುತಾಮಪಿ, ಶುಕ್ಲಾಂ ಶುಕ್ಲ ಪಕ್ಷದ ಏಕಾದಶಿಯಾಗಲಿ, ಅಥ ಕೃಷ್ಣಾಂ ಅಥವಾ ಕೃಷ್ಣ ಪಕ್ಷದ ಏಕಾದಶಿಯಾಗಿರಲಿ, ಅಥವಾ ಭರಣ್ಯಾದಿ ಯುತಾಮಪಿ ಭರಣಿ ನಕ್ಷತ್ರ ಮುಂತಾದಂತಹ ನಕ್ಷತ್ರದಿಂದ ಕೂಡಿದಂತಹ ಏಕಾದಶಿಯಾಗಿರಲಿ, ಅದೆಲ್ಲವನ್ನೂ ಕೂಡ ಪ್ರತ್ಯವಾಯ ನಿಷೇಧಾರ್ಥಂ ಅಂತ. ಪ್ರತ್ಯವಾಯ ಅಂತ ಹೇಳಿದ್ರೆ ಪಾಪ.
ನಮ್ಮ ಪಾಪವನ್ನು ನಿಷೇಧ ಮಾಡಲಿಕ್ಕೆ, ಅರ್ಥಾತ್ ಪರಿಹಾರ ಮಾಡ್ಕೊಳ್ಳಿಕ್ಕೆ ಇರುವಂತಹ ದೊಡ್ಡ ಉಪಾಯ ಅಂತ ಹೇಳಿದ್ರೆ ಅದು ಏಕಾದಶಿಯ ಉಪವಾಸ. ಹಾಗಾಗಿ ಇದು ಶುಕ್ಲ ಪಕ್ಷ, ಇದು ಕೃಷ್ಣ ಪಕ್ಷ, ಇದು ಭರಣಿ ನಕ್ಷತ್ರ, ಹಾಗೆ ಹೀಗೆ ಅಂತ ವಿಚಾರವನ್ನು ಮಾಡದೇನೆ ನಮ್ಮ ಗುರುಗಳು ಮಧ್ವಾಚಾರ್ಯರು ಅವರು ಸ್ಪಷ್ಟವಾಗಿ ತಿಳಿಸಿದಂತೆ ಪ್ರತಿಯೊಂದು ಏಕಾದಶಿಯಂದು ಕೂಡ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಭರಣಿ ನಕ್ಷತ್ರ ಏನೇ ಇರಲಿ, ಏಕಾದಶಿ ತಿಥಿ ಎಂಬುದು ಅವತ್ತು ಸ್ಪಷ್ಟವಾಗಿ ಇದ್ದರೆ ಅಂದು ಅವಶ್ಯವಾಗಿ ಉಪದೇಶ ಉಪವಾಸವನ್ನು ಮಾಡಲೇಬೇಕು. ಅದರಿಂದ ವಿಶೇಷವಾಗಿ ಪ್ರತ್ಯವಾಯ ನಿಷೇಧ, ನಮ್ಮ ಪಾಪಗಳು ಪರಿಹಾರ ಆಗುತ್ತೆ ಅಂತ ನಾವು ಮೊನ್ನೆಯ ಪಾಠದಲ್ಲಿ ನಿನ್ನೆ ಪಾಠದಲ್ಲಿ ಕೇಳಿದಂತೆ ಮೂರು ರೀತಿಯಾದಂತಹ ಕರ್ಮಗಳು, ಪಾಪಗಳು: ಸಂಚಿತ, ಆಗಾಮಿ, ಪ್ರಾರಬ್ಧ. ಪ್ರಾರಬ್ಧ ಕರ್ಮವನ್ನು ಅನುಭವಿಸೇ ತೀರಬೇಕು. ಆದರೆ ಉಳಿದ ಎರಡು ಕರ್ಮಗಳು ಸಂಚಿತ ಮತ್ತು ಆಗಾಮಿ, ಆ ಕರ್ಮಗಳು ನಾಶ ಆಗುತ್ತೆ ಎಂಬುದಾಗಿ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ ಪಾಪಗಳನ್ನು ಕಳೆದುಕೊಂಡು ಶುದ್ಧರಾಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಪ್ರತ್ಯವಾಯ ನಿಷೇಧಾರ್ಥಂ ಉಪವಾಸೀತ ನಿತ್ಯಶಃ, ಅವಶ್ಯವಾಗಿ ಉಪವಾಸವನ್ನು ಯಾವಾಗಲೂ ಮಾಡಲೇಬೇಕು, ಪ್ರತಿಯೊಂದು ಏಕಾದಶಿಯನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಒಂದು ಪದವನ್ನ ಪ್ರಯೋಗ ಮಾಡಿದ್ದಾರೆ, ನಿತ್ಯಶಃ ಅಂತ. ನಿತ್ಯಶಃ ಅಂತ ಹೇಳಿದ್ರೆ ಕರ್ಮಗಳು ಎರಡು ರೀತಿ ಇದೆ, ಒಂದು ನಿತ್ಯ ಕರ್ಮ, ಇನ್ನೊಂದು ನೈಮಿತ್ತಿಕ ಕರ್ಮ ಅಂತ. ನಿತ್ಯ ಕರ್ಮ ಅಂತ ಹೇಳಿದ್ರೆ ದೇವರ ಪೂಜೆ, ಸಂಧ್ಯಾ ವಂದನೆ, ವೈಶ್ವದೇವ, ಬ್ರಹ್ಮಯಜ್ಞ, ಈ ಏಕಾದಶಿ ಉಪವಾಸ, ಇವೆಲ್ಲವುಗಳು ಕೂಡ ನಿತ್ಯ ಕರ್ಮಗಳು. ಇನ್ನು ಕೆಲವೊಂದು ನೈಮಿತ್ತಿಕ ಕರ್ಮಗಳು ಅಂತ ಇದ್ದಾವೆ. ನೈಮಿತ್ತಿಕ ಕರ್ಮಗಳು ಅಂತ ಹೇಳಿದ್ರೆ ಒಂದು ವರಮಹಾಲಕ್ಷ್ಮಿ ಪೂಜೆ ಅಥವಾ ಇನ್ಯಾವುದಾದ್ರೂ ಜ್ಯೇಷ್ಠ ಗೌರಿ, ಹೀಗೆ ಅನೇಕ ಇದೆಲ್ಲ ಬರ್ತವೆ. ಅವೆಲ್ಲವುಗಳು ಅವೆಲ್ಲವನ್ನು ಕೂಡ ನೈಮಿತ್ತಿಕ ಕರ್ಮಗಳು ಅಂತ ಕರೆಸ್ಕೊಳ್ತವೆ. ಅವೆಲ್ಲವನ್ನು ಕೂಡ ಮಾಡಿದರೆ ವಿಶೇಷವಾದಂತಹ ಪುಣ್ಯ ಇದೆ, ಮಾಡದೆ ಹೋದರೆ ಪಾಪ ಏನಿಲ್ಲ. ಆದರೆ ಇವುಗಳ ಹಾಗಲ್ಲ. ನಿತ್ಯ ಕರ್ಮ ನಿತ್ಯ ಕರ್ಮ ಅಂತ ಹೇಳಿದ್ರೆ ಮಾಡಲೇಬೇಕಾದಂತಹ, ಅವಶ್ಯವಾಗಿ ಮಾಡಲೇಬೇಕಾದಂತಹ ಕರ್ಮಗಳು ಅಂತ. ಈ ಸಂಧ್ಯಾ ವಂದನೆ, ದೇವರ ಪೂಜೆ, ಪ್ರತಿನಿತ್ಯ ಸಾಲಗ್ರಾಮಾದಿಗಳ ಪೂಜೆ, ಅದರ ನಿರ್ಮಾಲ್ಯ ತೀರ್ಥ ಸೇವನೆ, ಅದೇ ರೀತಿಯಾಗಿ ತೀರ್ಥವನ್ನು ಸೇವನೆ ಮಾಡೋದು, ಪ್ರಾಣದೇವರ ತೀರ್ಥವನ್ನು ಸೇವನೆ ಮಾಡೋದು, ವೈಶ್ಯದೇವಾದಿಗಳನ್ನು ಮಾಡುವುದು, ಹಾಗೆ ಈ ಏಕಾದಶಿ ಉಪವಾಸ, ಅದೇ ರೀತಿಯಾಗಿ ಈ ಕೃಷ್ಣ ಜನ್ಮಾಷ್ಟಮಿ ಕೂಡ ಅದು ನಿತ್ಯ ಕರ್ಮದಲ್ಲಿ ಸೇರುತ್ತೆ, ಅದನ್ನು ಅವಶ್ಯವಾಗಿ ಮಾಡಲೇಬೇಕು. ಹೀಗೆ ಇವುಗಳೆಲ್ಲವೂ ಕೂಡ ನಿತ್ಯಶಃ ಅವಶ್ಯವಾಗಿ ಮಾಡಲೇಬೇಕು, ನಿತ್ಯ ಕರ್ಮ ಅಂತ ಇದನ್ನೆಲ್ಲ ಕರೆದಿದ್ದಾರೆ. ಹಾಗಾಗಿ ಏಕಾದಶಿ ಎಂದು ಉಪವಾಸವನ್ನು ಮಾಡದೇ ಹೋದರೆ ಅನೇಕ ಪಾಪ ಇದೆ, ಮಾಡಿದರೆ ನಮ್ಮ ಪಾಪಗಳು ನಾಶ ಆಗಿ ವಿಶಿಷ್ಟವಾದಂತಹ ಪುಣ್ಯ ಸಂಪಾದನೆ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ಮಾಡಲೇಬೇಕು. ಇಷ್ಟು ಮಾತ್ರ ಅಲ್ಲ, ಪ್ರತ್ಯವಾಯ ನಿಷೇಧ ಅಂದ್ರೆ ಪಾಪ ಪರಿಹಾರ ಅನ್ನೋದು ಮಾತ್ರ ಉದ್ದೇಶ ಅಲ್ಲ. ಪ್ರೀಣನಾರ್ಥಂ ಹರೇಹೇ, ಹರೇಹೇ ಅಂತ ಹೇಳಿದ್ರೆ ಪರಮಾತ್ಮ, ನಮ್ಮ ಎಲ್ಲರನ್ನೂ ಕೂಡ ಸೃಷ್ಟಿ ಮಾಡಿ ಈ ಒಂದು ಒಳ್ಳೆ ಸಾಧನ ಶರೀರವನ್ನು ಕೊಟ್ಟಂತಹ ಆ ಪರಮಾತ್ಮನ ಪ್ರೀಣನಾರ್ಥಂ, ಪ್ರೀತಿಗೋಸ್ಕರನೂ ಮಾಡಬೇಕು. ಅದೇ ರೀತಿಯಾಗಿ ಅದರಿಂದಾಗಿ ವಿಷ್ಣು ಲೋಕಸ್ಯ ಚಾಪ್ತಯೇ, ಆ ಪರಮಾತ್ಮ ಪ್ರೀತನಾದರೆ ಏನ್ ಮಾಡ್ತಾನೆ, ನಮ್ಮ ಪ್ರತ್ಯವಾಯಗಳನ್ನು ನಿಷೇಧ ಮಾಡ್ತಾನೆ, ಅರ್ಥಾತ್ ನಮ್ಮ ಪಾಪಗಳನ್ನ ಪರಿಹಾರ ಮಾಡ್ತಾನೆ. ಪಾಪಗಳನ್ನು ಪರಿಹಾರ ಮಾಡುವ ಮೂಲಕ ಮುಂದೆ ಮುಂದೆ ನಮಗೆ ಏನ್ ಮಾಡ್ತಾನೆ, ವಿಷ್ಣು ಲೋಕಸ್ಯ ಚಾಪ್ತಯೇ, ತನ್ನ ಲೋಕವಾದಂತಹ ವೈಕುಂಠ ಲೋಕವನ್ನ, ಉತ್ತಮವಾದಂತಹ ಲೋಕಗಳನ್ನ ಪರಮಾತ್ಮ ನಮಗೆ ಅನುಗ್ರಹ ಮಾಡಿ ಕೊಡುತ್ತಾನೆ. ಹಾಗಾಗಿ ಶುಕ್ಲಪಕ್ಷ, ಕೃಷ್ಣಪಕ್ಷ, ಭರಣಿ ನಕ್ಷತ್ರ ಎಂತಹ ಏಕಾದಶಿ ಇದ್ದರೂ ಕೂಡ ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಲಾವಾ ಘಟಿಕಾವಾಪಿ ಪರತೋ ದ್ವಾದಶೀ ಯದಿ ದ್ವಾದಶ ದ್ವಾದಶೀರ್ಹಂತಿ ಪೂರ್ವೇದ್ಯುಹು ಪಾರಣೇ ಕೃತೆ. ಈ ಶ್ಲೋಕದಲ್ಲಿ ಇನ್ನೊಂದು ವಿಚಾರವನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಇವಾಗ ಕೆಲವೊಂದು ಸಲ ಎರಡು ಏಕಾದಶಿ ಅಂತ ಬರುತ್ತೆ, ಅಂದ್ರೆ ಅತಿರಿಕ್ತ ಏಕಾದಶಿ ಅಂತ ನಾವು ಕರಿತೇವೆ. ಆ ಸಂದರ್ಭದಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಮೊದಲನೇ ಏಕಾದಶಿ ಸಂಪೂರ್ಣವಾಗಿ ಏಕಾದಶಿ ಇದ್ದೇ ಇರುತ್ತೆ, ಅವತ್ತು ಉಪವಾಸವನ್ನು ಮಾಡ್ತೇವೆ. ಮರು ದಿವಸ ಏನಿರುತ್ತೆ, ದ್ವಾದಶಿ ತಿಥಿ ಇರುತ್ತೆ, ಅದು ಕೂಡ ಪರಿಪೂರ್ಣವಾಗಿ ಇರುತ್ತೆ. ಆದರೆ ದ್ವಾದಶಿಯ ಮರುದಿನ ಅಂದ್ರೆ ತ್ರಯೋದಶಿ, ಆ ತ್ರಯೋದಶಿಯ ಸಂದರ್ಭದಲ್ಲಿ ಏನಾದರೂ ಒಂದು ಗಳಿಗೆಯಷ್ಟು ಕಾಲ ಅಥವಾ ಒಂದು ಕಲಾ ಮಾತ್ರ ಅಂತ, ಒಂದು ಕಲಾ ಅಂತ ಹೇಳಿದ್ರೆ ಆ ಕೆಲವೊಂದು ಕಡೆ ಇಪ್ಪತ್ನಾಲ್ಕು ಸೆಕೆಂಡ್ ಅಂತ ಹೇಳಿದ್ದಾರೆ, ಕೆಲವೊಂದು ಕಡೆ ಮೂರು ನಿಮಿಷ ಅಥವಾ ಒಂದು ನಿಮಿಷ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಒಂದು ಗಳಿಗೆಯಾಗಲಿ ಅಥವಾ ಒಂದು ಮೂರ್ನಾಲ್ಕು ನಿಮಿಷ ಆಗಲಿ, ಅಷ್ಟಾದರೂ ಒಂದು ವೇಳೆ ದ್ವಾದಶಿ ತಿಥಿಯ ಸ್ಪರ್ಶ ಎಂಬುದು ಮರುದಿವಸ ತ್ರಯೋದಶಿ ಎಂದು ಇದ್ದರೆ ನಾವೇನ್ ಮಾಡಬೇಕು, ದ್ವಾದಶಿಯ ದಿನ ಅರ್ಥಾತ್ ಹಿಂದಿನ ದಿನ ಪಾರಣೆಯನ್ನು ಮಾಡಬಾರದು ಅಂತ ತಿಳಿಸ್ತಾ ಇದ್ದಾರೆ. ಕಲಾವಾ ಘಟಿಕಾವಾಪಿ ಪರತೋ ದ್ವಾದಶಿ ಯದಿ, ಪರತಃ ಅಂತ ಹೇಳಿದ್ರೆ ದ್ವಾದಶಿಯ ಮಾರನೇ ದಿನ ಅಂದ್ರೆ ತ್ರಯೋದಶಿಯ ದಿನ ಒಂದು ವೇಳೆ ದ್ವಾದಶಿ ತಿಥಿ ಎಂಬುದು ಇದ್ದರೆ ನಾವೇನ್ ಮಾಡಬಾರದು, ಆ ಹಿಂದಿನ ದಿನ ಅರ್ಥಾತ್ ದ್ವಾದಶಿ ದಿನ ಪಾರಣೆ ಮಾಡಬಾರದು, ಅವತ್ತು ಉಪವಾಸವನ್ನೇ ಮಾಡಬೇಕು ಅಂತ. ಒಂದು ವೇಳೆ ಪಾರಣೆಯನ್ನು ಮಾಡಿದರೆ ದ್ವಾದಶ ದ್ವಾದಶೀರ್ಹಂತಿ ಪೂರ್ವೇದ್ಯುಹು ಪಾರಣೆ ಕೃತೆ ಅಂತ, ಆ ದಿವಸ ಒಂದು ವೇಳೆ ನಾವು ಪಾರಣೆಯನ್ನು ಮಾಡಿ ಮಾಡಿದರೆ ದ್ವಾದಶ ದ್ವಾದಶೀರ್ಹಂತಿ, ಹನ್ನೆರಡು ದ್ವಾದಶಿ ಪಾರಣೆಯನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ ಆ ಎಲ್ಲ ಪುಣ್ಯವೂ ಕೂಡ ಅಂತಹ ದ್ವಾದಶಿ ಎಂದು ಪಾರಣೆಯನ್ನು ಮಾಡಿದರೆ ಅದು ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಏನಂತ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಿಂದಿನ ಅನೇಕ ಶ್ಲೋಕಗಳಲ್ಲಿ ಕೇಳಿದಂತೆ ದಶಮಿಯ ಸ್ಪರ್ಶ ಎಂಬುದು ಏಕಾದಶಿಗೆ ಇದ್ದರೆ ಅಂದು ಉಪವಾಸ ಮಾಡಬಾರದು ಅಂತೆಲ್ಲ ತಿಳಿಸಿದರು. ಈಗ ತಿಳಿಸ್ತಾ ಇದ್ದಾರೆ, ತ್ರಯೋದಶಿಯ ದಿನ ಒಂದು ವೇಳೆ ದ್ವಾದಶಿ ತಿಥಿಯ ಸ್ಪರ್ಶ ಸ್ವಲ್ಪ ಹೊತ್ತಾದರೂ, ಹಿಂದೆ ಹೇಳಿದಂತೆ ಒಂದು ಮುಹೂರ್ತ ಅಥವಾ ಒಂದು ಕಲ, ಒಂದು ಮೂರ್ನಾಲ್ಕು ನಿಮಿಷದಷ್ಟಾದರೂ ಸ್ಪರ್ಶ ಇದ್ದರೆ ಸೂರ್ಯೋದಯ ಸಂದರ್ಭದಲ್ಲಿ ತ್ರಯೋದಶಿಯ ದಿನ ದ್ವಾದಶಿಯ ತಿಥಿಯ ಸ್ಪರ್ಶ ಎಂಬುದು ಇದ್ದರೆ ಆವಾಗ ನಾವೇನ್ ಮಾಡಬೇಕು? ಏಕಾದಶಿ ಎಂದೂ ಉಪವಾಸವನ್ನು ಮಾಡಬೇಕು, ದ್ವಾದಶಿ ಎಂದೂ ಉಪವಾಸವನ್ನು ಮಾಡಬೇಕು ಮತ್ತು ತ್ರಯೋದಶಿಯ ದಿನ ಪಾರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಇಂತಹ ಸಂದರ್ಭದಲ್ಲಿ ನಾವು ಇವತ್ತು ಅತಿರಿಕ್ತ ದ್ವಾದಶಿ ಅಥವಾ ಅತಿರಿಕ್ತ ಏಕಾದಶಿ ಅಂತ ಕರಿತೇವೆ, ಅತಿರಿಕ್ತ ಉಪವಾಸ ಅಂತ ಪ್ರಧಾನ ತಾತ್ಪರ್ಯ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಅವಶ್ಯವಾಗಿ ದ್ವಾದಶಿ ಎಂದೂ ಕೂಡ ಉಪವಾಸವನ್ನು ಮಾಡಲೇಬೇಕು, ತ್ರಯೋದಶಿ ಎಂದು ಪಾರಣೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅತಿರಿಕ್ತ ದ್ವಾದಶಿ ಚೇತ್ ತಾಂ ನೋಪೋಷಯದೇದ್ಯದಿ ದ್ವಾದಶ ದ್ವಾದಶೀರ್ಹಂತಿ ದ್ವಾದಶಿ ಚಾತಿ ಲಂಘಿತ. ಹೀಗೆ ಅತಿರಿಕ್ತ ದ್ವಾದಶಿ, ದ್ವಾದಶಿ ಎಂಬುದು ಅತಿರಿಕ್ತವಾಗಿ ಬಂದಿರುತ್ತೆ, ಅರ್ಥಾತ್ ಮರುದಿವಸ ಸ್ವಲ್ಪ ದ್ವಾದಶಿ ತಿಥಿಯ ಸ್ಪರ್ಶ ಎಂಬುದು ಇರುತ್ತೆ. ಅಂತಹ ಸಂದರ್ಭದಲ್ಲಿ ತಾಂ ನೋಪೋಷಯದೇದ್ಯದಿ ಅಂದರೆ ದ್ವಾದಶಿ ತಿಥಿ ಎಂದು ನಾವು ಉಪವಾಸವನ್ನು ಮಾಡದೇ ಹೋದರೆ, ಅದನ್ನು ಸರಿಯಾಗಿ ಆಚರಣೆ ಮಾಡದೇ ಹೋದರೆ, ಸರಿಯಾಗಿ ಆಚರಣೆ ಅಂತ ಹೇಳಿದ್ರೆ ಅವತ್ತು ಉಪವಾಸವನ್ನು ಉಪವಾಸವನ್ನು ಮಾಡುವುದೇನೆ ಸರಿಯಾದಂತಹ ಆಚರಣೆ. ಆ ರೀತಿಯಾಗಿ ಸರಿಯಾಗಿ ನಾವು ಆಚರಣೆಯನ್ನು ಮಾಡದೇ ಹೋದರೆ ಅದೇನಾಗುತ್ತೆ, ದ್ವಾದಶ ದ್ವಾದಶೀರ್ಹಂತಿ ಅಂತ ಹಿಂದಿನ ಶ್ಲೋಕದಲ್ಲಿ ತಿಳಿಸಿದಂತೆ ಹನ್ನೆರಡು ದ್ವಾದಶಿ ವ್ರತವನ್ನು ಮಾಡಿದಂತಹ ಪುಣ್ಯ ಎಂಬುದು ನಾಶ ಆಗುತ್ತೆ ಅಂತ. ಪ್ರಧಾನವಾಗಿ ಗಮನಿಸಬೇಕಾದದ್ದು, ಏಕಾದಶಿ ಎಂಬುದು ಕೇವಲ ಆ ಒಂದು ದಿನಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಅದು ದಿನತ್ರಯ ವ್ರತ ಅಂತ. ಹಾಗಾಗಿ ದಶಮಿ, ಏಕಾದಶಿ ಮತ್ತು ದ್ವಾದಶಿ. ಹಾಗಾಗಿ ಏಕಾದಶಿ ಎಂದು ಉಪವಾಸ ಮಾಡೋದ್ರಿಂದ ಎಷ್ಟು ಪುಣ್ಯ ಬರುತ್ತೋ ಅಷ್ಟೇ ವಿಶಿಷ್ಟವಾದಂತಹ ಪುಣ್ಯ ದಶಮಿ ದ್ವಾದಶಿ ಎಂದು ಪಾರಣೆಯನ್ನು ಮಾಡುವಂತಹ ಇದರಿಂದಾಗಿ ಕೂಡ ಬರುತ್ತೆ. ಹಾಗಾಗಿ ಹನ್ನೆರಡು ಏಕಾದಶಿ, ಹನ್ನೆರಡು ದ್ವಾದಶಿಗಳನ್ನು ನಾವು ವಿಶೇಷವಾಗಿ ಪಾರಣೆಯನ್ನು ಮಾಡಿ ಯಾವ ಪುಣ್ಯವನ್ನು ಸಂಪಾದನೆ ಮಾಡಿರ್ತೀವೋ ಅಂತಹ ಪುಣ್ಯ ಎಂಬುದು ಏನಾಗುತ್ತೆ, ಅತಿರಿಕ್ತ ದ್ವಾದಶಿ ಎಂದು ಒಂದು ವೇಳೆ ನಾವು ಪಾರಣೆಯನ್ನು ಮಾಡಿದರೆ, ಊಟವನ್ನು ಮಾಡಿದರೆ, ತ್ರಯೋದಶಿ ಎಂದು ಬೆಳಗ್ಗೆ ಒಂದು ವೇಳೆ ಸ್ವಲ್ಪ ಹೊತ್ತು ದಶ ದ್ವಾದಶಿಯ ಸ್ಪರ್ಶ ಇದ್ದು ನಾವು ಹಿಂದಿನ ದಿನವೇ ಅರ್ಥಾತ್ ದ್ವಾದಶಿ ದಿನವೇ ಊಟವನ್ನು ಮಾಡಿದರೆ ಅದರಿಂದ ಏನಾಗುತ್ತೆ, ಅಷ್ಟೆಲ್ಲಾ ಪುಣ್ಯ ಎಂಬುದು ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ, ದ್ವಾದಶಿ ಚಾತಿಲಂಘಿತ ಅಂತ. ಇನ್ನು ಕೆಲವೊಂದ್ಸಲ ಬರುತ್ತೆ ಸಾಧನಿ ದ್ವಾದಶಿ ಅಂತ. ಅಂದ್ರೆ ಆ ದ್ವಾದಶಿ ಒಂದು ಆ ಏಳು ಗಂಟೆಗೆ ಅಥವಾ ಏಳುವರೆಗೆ ಮುಗಿಯುತ್ತೆ ಅಂತ ಪಂಚಾಂಗದಲ್ಲಿ ತಿಳಿಸಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಎಷ್ಟು ಗಂಟೆ ಅಂತ ತಿಳಿಸಿರ್ತಾರೋ ಅಷ್ಟು ಗಂಟೆಗೆ ಮುಂಚೆಯೇನೆ ನಾವು ಅವಶ್ಯವಾಗಿ ಪಾರಣೆಯನ್ನು ಮಾಡಬೇಕು. ದ್ವಾದಶಿ ಏಳು ಗಂಟೆಗೆ ಮುಗಿಯುತ್ತೆ ಅಂತ ತಿಳಿಸಿದ್ದರೆ ಅವಶ್ಯವಾಗಿ ಏಳು ಗಂಟೆಗೆ ಮುಂಚೆಯೇನೆ ನಾವು ಪಾರಣೆಯನ್ನು ಮಾಡಬೇಕು. ಅದನ್ನು ಕೂಡ ಮಾಡದೆ ಹೋದರೆ ಅದೇ ಪಾಪ. ಯಾವುದು? ಹನ್ನೆರಡು ದ್ವಾದಶಿ ಎಂದು ಉಪವಾಸ ಮಾಡಿದ್ರಿಂದ ಏನು ಪುಣ್ಯ ಬಂದಿರುತ್ತೋ ಅದೆಲ್ಲವೂ ಕೂಡ ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಈ ಎರಡು ಪ್ರಧಾನ ಅಂಶಗಳನ್ನು ಆಚಾರ್ಯರು ನಮಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ. ಒಂದು, ತ್ರಯೋದಶಿ ತಿಥಿಯೆಂದು ಸೂರ್ಯೋದಯದ ಸಂದರ್ಭದಲ್ಲಿ ಸ್ವಲ್ಪ ದ್ವಾದಶಿಯ ಸ್ಪರ್ಶ ಇದ್ದರೆ ಅವತ್ತು ನಾವು ಪಾರಣೆಯನ್ನು ಮಾಡಬೇಕು, ಅರ್ಥಾತ್ ತ್ರಯೋದಶಿ ಎಂದು ಪಾರಣೆಯನ್ನು ಮಾಡಬೇಕು, ದ್ವಾದಶಿ ಪಾರಣೆ ಮಾಡಬಾರದು. ದ್ವಾದಶಿ ಎಂದು ಕೂಡ ಅವಶ್ಯವಾಗಿ ಉಪವಾಸವನ್ನು ಮಾಡಲೇಬೇಕು ಅಂತ. ಇನ್ನೊಂದು ಅಂಶ ದ್ವಾದಶಿ ಚಾತಿಲಂಘಿತ ಅಂತ. ಅಂದ್ರೆ ಸಾ ಸಾಧನೆ ದ್ವಾದಶಿ ಎಂಬುದು ಬಂದಿರುತ್ತೆ, ಇಷ್ಟು ಗಂಟೆಯ ತನಕ ಆ ದ್ವಾದಶಿ ತಿಥಿ ಇದೆ ಅಂತ ಹೇಳಿರ್ತಾರೆ. ಅದನ್ನು ಮೀರಿ ಪಾರಣೆ ಮಾಡಿದರೆ ಈ ಎರಡೂ ಸಂದರ್ಭಗಳಲ್ಲಿ ಏನಾಗುತ್ತೆ, ದ್ವಾದಶ ದ್ವಾದಶೀರ್ಹಂತಿ ಅಂತ ಹನ್ನೆರಡು ದ್ವಾದಶಿಗಳಿಂದ ಬಂದಂತಹ ಪುಣ್ಯವೆಲ್ಲವೂ ಕೂಡ ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ವಿಶೇಷವಾಗಿ ಎರಡು ವಿಚಾರಗಳನ್ನು ಆಚಾರ್ಯ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸರಿಯಾದಂತಹ ತಿಥಿ ಎಲ್ಲವನ್ನು ಕೂಡ ನಾವು ನೋಡಿಕೊಂಡು ಪಂಚಾಂಗದಲ್ಲಿ ಗಮನಿಸಿಕೊಂಡು ಸರಿಯಾದಂತಹ ಸಂದರ್ಭಕ್ಕೆ ನಾವು ಆ ಒಂದು ದ್ವಾದಶಿ ಆಚರಣೆ, ಏಕಾದಶಿ ಆಚರಣೆ ಮತ್ತು ದ್ವಾದಶಿಯ ಪಾರಣೆಯ ಆಚರಣೆ ಇವೆಲ್ಲವನ್ನು ಕೂಡ ಮಾಡಬೇಕು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.